ಇಲ್ಲಿ ಯಾರೂ ಸಂಪೂರ್ಣ ಗಂಡಸರು ಇಲ್ಲ. ಏನು ಮೀಸೆ ಬಿಟ್ಟಿದ್ದೀವಿ ಅಂದ ತಕ್ಷಣ ಭಾಳ ದೊಡ್ಡ ಗಂಡಸರು ಅಂತಲ್ಲ, ಅಥವಾ ತುಂಬ ಸುಂದರವಾಗಿದ್ದೀವಿ ಅನ್ನೋ ಕಾರಣಕ್ಕೆ ಮಹಾನ್ ಸ್ತ್ರೀಯರು ಅಲ್ಲ. ನಮ್ಮೆಲ್ಲರ ಒಳಗೆ ಒಬ್ಬ ಹೆಣ್ಣು ಇರ್ತಾಳೆ, ಎಲ್ಲ ಹೆಂಗಸರ ಒಳಗೆ ಒಬ್ಬ ಗಂಡು ಇರ್ತಾನೆ. ಮನುಷ್ಯ ಹೀಗೆ ತನ್ನಂತಾನೇ ಪರಸ್ಪರ ಒಳಗೊಳ್ಳುವಿಕೆ ಇದೆಯಲ್ಲ, ಇದು ಬಹಳ ಸಹಜವಾಗಿ ಎಷ್ಟೋ ಪ್ರಾಚೀನ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಕೆಲವರಿಗೆ ತಾವು ಏನು ಅಂತ ಹೇಳ್ಕೊಳ್ಳೋಕ್ಕಾಗುತ್ತೆ, ಹೆಮ್ಮೆ ಇರುತ್ತೆ, ಹೆಗ್ಗಳಿಕೆ ಇರುತ್ತೆ. ಮತ್ತೆ ಕೆಲವರಿಗೆ ತಾವು ಏನು ಅಂತ ವ್ಯಕ್ತಪಡಿಸ್ಕೋಬೇಕಾದ್ರೆ ತುಂಬ ನೋವಿರುತ್ತೆ, ಸಂಕಟ ಇರುತ್ತೆ, ಅವಮಾನ ಇರುತ್ತೆ. ಇದು ಕೇವಲ ಜಾತಿ, ಮತ, ಧರ್ಮಗಳ ಕಾರಣಕ್ಕಾಗಿ ಮಾತ್ರ ಇರುತ್ತೆ ಅಂತ ಅನ್ಕೋಬೇಡಿ. ಈ ದೇಶದಲ್ಲಿ ಅಸ್ಪೃಶ್ಯರು, ದಲಿತರು ಅನುಭವಿಸಿದ ಯಾತನೆಗಳಿದಾವಲ್ಲ, ಅದು ಜಾತಿಯ ಕಾರಣಕ್ಕಾಗಿ, ಧರ್ಮದ ಕಾರಣಕ್ಕಾಗಿ ನಡೆದಿರುವಂಥ ಸಂಕಟಗಳು, ದಬ್ಬಾಳಿಕೆಗಳು. ಆದರೆ ಲೈಂಗಿಕ ತಾರತಮ್ಯದ ಕಾರಣಕ್ಕಾಗಿ ನಡೆಯುವಂಥ ಈ ನೋವಿನ ಪರಿಸ್ಥಿತಿ ಇದೆಯಲ್ಲ, ಇದನ್ನು ಹೇಗೆ ವ್ಯಕ್ತ ಮಾಡೋದು? ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ನಾವು ಯಾವಾಗಲೂ ಧರ್ಮ ಅಂತಿರ್ತೀವಿ, ಆಧ್ಯಾತ್ಮ ಅಂತಿರ್ತೀವಿ, ಅದನ್ನು ಮಾರಾಟದ ದಂಧೆಯನ್ನಾಗಿಯೂ ಕೂಡ ಮಾಡ್ಕೊಂಡಿದ್ದೀವಿ. ದೇವರು, ಧರ್ಮ, ಆಧ್ಯಾತ್ಮ ಇದೆಲ್ಲವನ್ನ. ಧರ್ಮ ಅಂತಂದರೆ ಏನು? ಹಿಂದೂ ಧರ್ಮ ಅಲ್ಲ, ಕ್ರೈಸ್ತ ಧರ್ಮ ಅಲ್ಲ, ಇಸ್ಲಾಂ ಧರ್ಮ ಅಲ್ಲ, ಇವ್ಯಾವ ಧರ್ಮಗಳಲ್ಲ. ಧರ್ಮ ಅಂದರೆ ಮನುಷ್ಯನ ನಡವಳಿಕೆ. ನಾನು ಇನ್ನೊಬ್ಬ ಮನುಷ್ಯನ ಜೊತೆಯಲ್ಲಿ ಹೇಗೆ ನಡ್ಕೊಳ್ತೀನಿ ಅನ್ನೋದೇ ನಿಜವಾದ ಧರ್ಮ. ಆಧ್ಯಾತ್ಮ ಅಂದರೆ ನನ್ನ ಪ್ರಕಾರ, ನನ್ನ ಪ್ರಕಾರ ಮಾತ್ರವೇ ಅಲ್ಲ, ನೀವು ನಮ್ಮ ಶಿಶುನಾಳ ಶರೀಫರ ಕೀರ್ತನೆಗಳನ್ನು ಕೇಳಿರ್ತೀರಿ. ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ, ಈ ಥರದ ಕೀರ್ತನೆಗಳನ್ನು ಕೇಳಿರ್ತೀರಿ ನೀವು. ಅಲ್ಲಿರುವ ಎಂಥ ಒಂದು ಅದ್ಭುತವಾದ ಧ್ವನಿ ಇದೆ ಅಂತಂದರೆ ಶರೀಫರ ಕೀರ್ತನೆಯಲ್ಲಿ ಆಧ್ಯಾತ್ಮ ಅಂದರೆ ದೇಹದ ಮೇಲಿನ ಮೋಹವನ್ನು ಕಳ್ಕೊಳ್ಳೋದು. ಆಧ್ಯಾತ್ಮ ಅಂದರೆ ಗಂಟೆ ತಗೊಂಡು ಗಂಟೆ ಅಳ್ಳಾಡಿಸಿ ಪೂಜೆ ಮಾಡೋದು, ಕಾಯಿ ಹೊಡೆಯೋದು, ಕರ್ಪೂರ ಹಚ್ಚೋದು, ಇವೆಲ್ಲ ಆಚರಣೆಗಳು ಇವೆಲ್ಲ. ದೇಹದ ಮೇಲಿನ ಮೋಹವನ್ನು ಕಳ್ಕೊಳ್ಳೋದಿದೆಯಲ್ಲ, ಇದು ನಿಜವಾದ ಆಧ್ಯಾತ್ಮ, ಸ್ಪಿರಿಚುಯಾಲಿಟಿ ಅಂತ ನೋಡಿ ಇಂಗ್ಲೀಷ್ನಲ್ಲಿ. ಅದು ಆ ಥರದ ಒಂದು ಆಧ್ಯಾತ್ಮದ ತುತ್ತ ತುದಿಗೆ ತಗಲು ತಲುಪಬೇಕಾದ್ರೆ ನಾವು ಎಲ್ಲ ವ್ಯಾಮೋಹಗಳಿಂದ, ದೇಹದ ವ್ಯಾಮೋಹ ಇರ್ಬೋದು, ಜಾತಿಯ, ಮತದ, ಧರ್ಮದ ವ್ಯಾಮೋಹ ಇರ್ಬೋದು, ಅಥವಾ ಹಣದ, ಅಧಿಕಾರದ ವ್ಯಾಮೋಹ ಇರ್ಬೋದು, ಇವೆಲ್ಲವುಗಳಿಂದ ನಾವು ಮುಕ್ತರಾಗಬೇಕಾಗಿದೆ. ಆ ಥರದ ಮುಕ್ತತೆಯನ್ನು ಪಡೆಯದೇ ಇದ್ದರೆ ಬಹಳ ಕಷ್ಟ. ನಾವು ದುಷ್ಟ ಮನುಷ್ಯರು. ನಮ್ಗೆ ಎಂಥ ಒಂದು ಭ್ರಮೆಯಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ಸಾವಿರಾರು ವರ್ಷಗಳ ಕಾಲ ಈ ಭೂಮಿಯ ಮೇಲಿರ್ತೀವಿ ಅಂತ ತಿಳ್ಕೊಂಬಿಟ್ಟಿದ್ದೀವಿ ನಾವು. ನಮಗೆ ಸಾವೇ ಇಲ್ಲ ಅಂತ ಅಂದ್ಕೊಂಬಿಟ್ಟಿದ್ದೀವಿ.
ಎಷ್ಟು ಸಾವಿರ ವರ್ಷ ಬದುಕ್ತೀವೋ ಅನ್ನೋ ಕಾರಣಕ್ಕಾಗಿ ಭ್ರಷ್ಟಾಚಾರ ಮಾಡ್ತೀವಿ, ದುರಾಚಾರ ಮಾಡ್ತೀವಿ, ನೀಚತನ ತೋರಿಸ್ತೀವಿ, ಸುಳ್ಳು ಹೇಳ್ತೀವಿ, ವಂಚನೆ ಮಾಡ್ತೀವಿ, ದೌರ್ಜನ್ಯ ನಡೆಸ್ತೀವಿ, ದಬ್ಬಾಳಿಕೆ ಮಾಡ್ತೀವಿ. ಇದನ್ನು ಬಿಡಬೇಕು. ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ, ಅವನು ಯಾರಾದರೂ ಆಗಿರಲಿ, ಗಂಡಾಗಲಿ ಹೆಣ್ಣಾಗಲಿ, ಹೆಣ್ಣು ಅಲ್ಲದ ಗಂಡು ಅಲ್ಲದ ವ್ಯಕ್ತಿಯಾಗಲಿ, ಇವ್ರು ಯಾರು ಕೇಳ್ಕೊಂಡು ಪಡ್ಕೊಂಡು ಹುಟ್ಟು ಬಂದಿರೋರಲ್ಲ ಇವರು. ನಾನು ಹೀಗೆ ಹೆಣ್ಣಾಗಿ ಹುಟ್ಟಬೇಕು ಅಂತ ನಾವ್ಯಾರಾದರೂ ಅಥವಾ ಗಂಡಾಗಿ ಹುಟ್ಟಬೇಕು ಅಂತ ಯಾರಾದರೂ ಅರ್ಜಿ ಹಾಕ್ಕೊಂಡು ಹುಟ್ಟಿದೀವಾ? ಹುಟ್ಟಿದೀವಿ ಅಷ್ಟೇ, ನೈಸರ್ಗಿಕವಾಗಿ ಹುಟ್ಟಿದ್ದೀವಿ ಅಷ್ಟೇ ಹೊರತು ಬೇರೆ ಯಾವುದೂ ಅಲ್ಲ. ಹಾಗಾಗಿ ಸಹಜವಾಗಿ ಹುಟ್ಟಿರುವ ಹಾಗೆ ಸಹಜವಾಗಿ ನಾವು ಬದುಕನ್ನು ಕಟ್ಕೋಬೇಕಾಗ್ತದೆ, ಬಾಳಬೇಕಾಗ್ತದೆ. ಎಲ್ಲರಿಗೂ ಇಲ್ಲಿ ಬದುಕುವ ಹಕ್ಕಿದೆ, ಚರಾಚರಗಳಿಗೂ ಬದುಕುವ, ಒಂದು ಇರುವೆಗೂ ಬದುಕುವ ಹಕ್ಕಿದೆ ಈ ಭೂಮಿಯ ಮೇಲೆ. ಇರುವೆ ಅಂತ ಒಂದು ಸಣ್ಣ ಜೀವಿ ನಾಶ ಆಗೋದ್ರೆ ಅದು ಮನುಷ್ಯನಾಶದ ಮುನ್ನುಡಿ, ಮನುಷ್ಯನಾಶಕ್ಕೆ ಬರೆದಂಥ ಮುನ್ನುಡಿ. ಈ ಥರದ ಸತ್ಯಗಳನ್ನು ಅರ್ಥ ಮಾಡಿಕೊಂಡಾಗ ನಾವು ನೆಮ್ಮದಿಯಾಗಿ ಇಡೀ ಜಗತ್ತಿನಲ್ಲಿ ವಿಶ್ವಮಾನವ ಪ್ರಜ್ಞೆಯನ್ನು ಇಟ್ಕೊಂಡು ಬದುಕೋಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಸಾಕು. ಯಾವುದು ಮುಖ್ಯ ಅಲ್ಲ, ಯಾವುದು ಶ್ರೇಷ್ಠ ಅಲ್ಲ, ಯಾವುದು ಕನಿಷ್ಠ ಅಲ್ಲ. ಈ ವಾಸ್ತವಗಳನ್ನು, ಈ ಸತ್ಯಗಳನ್ನು ಅರ್ಥ ಮಾಡಿಕೊಂಡ್ರೆ ಮನುಷ್ಯರು ನೆಮ್ಮದಿಯಾಗಿ ಇರೋಕ್ಕೆ ಸಾಧ್ಯ ಇದೆ.